Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ swarna gowri vrata ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು, ತದಿಗೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೂ swarna gowri ವ್ರತಕ್ಕೆ ಸಂಬಂಧಪಟ್ಟಂಗೆ ಅಥವಾ ಗೌರಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಗೌರಿ ಹಬ್ಬ ಅಥವಾ swarna gowri vrata ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತ ತಿಳ್ಕೊಳ್ಳೋಣ. ನಂತರ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬ ಅಥವಾ swarna gowri vrata ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹಬ್ಬ. ಈ ಹಬ್ಬ ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಮೂರನೇ ದಿವಸ ಅಂದರೆ ತದಿಗೆ ದಿವಸ ಬರುತ್ತೆ. ಇನ್ನು ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ swarna gowri vrata ಅಥವಾ ಗೌರಿ ಹಬ್ಬ ಆಗಸ್ಟ್ 26ನೇ ತಾರೀಕು ಮಂಗಳವಾರದ ದಿವಸ ಬಂದಿದೆ. ಮಂಗಳವಾರ ದಿವಸ ಬರೋದು ಗೌರಿ ಹಬ್ಬ ತುಂಬಾ ಬಹಳ ವಿಶೇಷವಾಗಿರೋದು. ಯಾಕಂದರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗೌರಿ ಪೂಜೆಯನ್ನು ವಿಶೇಷವಾಗಿ ನಾವು ಮಂಗಳವಾರ ದಿವಸ ಮಾಡ್ತೀವಿ. ಅದೇ ರೀತಿಯಲ್ಲಿ ಶ್ರಾವಣ ಮಾಸದಲ್ಲಿ ಮಂಗಳ ಗೌರಿ ವ್ರತವನ್ನು ಕೂಡ ನಾವು ಮಂಗಳವಾರ ದಿವಸನೇ ಆಚರಣೆ ಮಾಡೋದ್ರಿಂದ ಈ ವರ್ಷ ಮಂಗಳವಾರ ದಿವಸನೇ ಗೌರಿ ಹಬ್ಬ ಬಂದಿರೋದು ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ಗೌರಿ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿವಸ ಬರುತ್ತೆ. ತದಿಗೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ತದಿಗೆ ತಿಥಿ ಆರಂಭವಾಗುವಂಥದ್ದು ಆಗಸ್ಟ್ 25ನೇ ತಾರೀಕು ಸೋಮವಾರದ ದಿವಸ ಮಧ್ಯಾಹ್ನ 12:34 ಆರಂಭವಾಗಿ ಆಗಸ್ಟ್ 26ನೇ ತಾರೀಕು ಮಂಗಳವಾರದ ದಿವಸ ಮಧ್ಯಾಹ್ನ 1:54ವರೆಗೂ ಕೂಡ ತದಿಗೆಯ ತಿಥಿ ಇರುತ್ತೆ. ಇನ್ನು ಸೂರ್ಯೋದಯ ಆಗುವಂಥ ತಿಥಿ ಆಗಸ್ಟ್ 26ನೇ ತಾರೀಕು ಬಂದಿರೋದ್ರಿಂದ ನಾವು ಗೌರಿ ಹಬ್ಬವನ್ನು ಅಥವಾ swarna gowri ವ್ರತವನ್ನು ಆಗಸ್ಟ್ 26ನೇ ತಾರೀಕು ಮಂಗಳವಾರದ ದಿವಸವೇ ಆಚರಣೆ ಮಾಡಬೇಕು. ಇನ್ನು ಇವಾಗ ಶುಭ ಮುಹೂರ್ತವನ್ನು ತಿಳ್ಕೊಳ್ಳೋಣ. ಶುಭ ಮುಹೂರ್ತ ಆದಷ್ಟು ಬೆಳಗ್ಗಿನ ಜಾವ ಪೂಜೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು. ಅಂದರೆ 3:30ರಿಂದ 5:30 ಸಮಯದಲ್ಲಿ. ಇದನ್ನು ಹೊರತುಪಡಿಸಿ ಒಂದು ಶುಭ ಮುಹೂರ್ತ ಇದೆ, ಅದು ಪ್ರಾತಃ ಕಾಲ ಗೌರಿ ಪೂಜೆ ಮುಹೂರ್ತ ಆಗಸ್ಟ್ 26ನೇ ತಾರೀಕು ಮಂಗಳವಾರದ ದಿವಸ ಬೆಳಗ್ಗೆ 6:08ರಿಂದ ಬೆಳಗ್ಗೆ 8:37ವರೆಗೂ ಕೂಡ ತುಂಬಾ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಗೌರಿ ಪೂಜೆನ ಮಾಡ್ಬೋದು, ಗೌರಿಗೆ ಬಾಗಿನವನ್ನು ಅರ್ಪಿಸಬಹುದು, ಹಾಗೆ ಮುತ್ತೈದೆಯರಿಗೂ ಕೂಡ ಬಾಗಿನವನ್ನು ಕೊಡ್ಬೋದು. ಇನ್ನು ಗೌರಿ ಹಬ್ಬವನ್ನು ಕೇವಲ ಪದ್ಧತಿ ಇರೋರು ಮಾತ್ರನೇ ಮಾಡಬೇಕಾ ಅಂತಂದರೆ ಹಾಗೇನೂ ಇಲ್ಲ. ಗೌರಿ ಹಬ್ಬ ಮಾಡಬೇಕು ಅಂತ ನಿಮಗನ್ಸಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಗೌರಿ ಹಬ್ಬವನ್ನು ಮಾಡ್ಬೋದು. ಇನ್ನು ಗೌರಿ ಮೂರ್ತಿಯನ್ನು ತೊಗೊಂಡು ಬಂದು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ.
ಅರಿಶಿಣದಿಂದ ಮಾಡಿರುವಂತಹ ಗೌರಿಯನ್ನು ಇಟ್ಟು ಅಥವಾ ಸ್ಥಾಪಿಸಿ ಪೂಜೆ ಮಾಡ್ಬೋದು. ಅಥವಾ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಸೀರೆ ಉಡಿಸಿ ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿ ಪೂಜೆನ ಮಾಡ್ತೀವೋ, ಕಳಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿ ಅದೇ ರೀತಿಯಲ್ಲಿ ಗೌರಿಯನ್ನು ಆ ಕಳಶದ ಒಳಗಡೆ ಆಹ್ವಾನ ಮಾಡಿ ಕೂಡ ನೀವು ಪೂಜೆನ ಮಾಡ್ಬೋದು. ಇನ್ನು ನಾಗರ ಪಂಚಮಿ ದಿವಸ ಯಾರು ನಾಗಪ್ಪನಿಗೆ ತನ್ನಿ ಎರೆಯೋದಕ್ಕೆ ಆಗಿಲ್ವೋ ಅಂಥವರು ಗೌರಿ ಹಬ್ಬದ ದಿವಸ ತನ್ನಿ ಎರೆದು ನಾಗರ ಪೂಜೆಯನ್ನು ಕೂಡ ಮಾಡ್ಬೋದು. ಇನ್ನು ಸ್ವರ್ಣಗೌರಿ ಅಥವಾ ಗೌರಿ ದೇವಿ ನಮ್ಮನೆಗೆ ಅಮ್ಮನ ಸ್ವರೂಪ ಆಗಿರೋದ್ರಿಂದ ಆಕೆನ ಪ್ರತಿ ರೂಪ ಹೆಣ್ಣು ಮಗುಗಳು ಕೂಡ ಪೂಜೆನ ಮಾಡಬೇಕು. ಈ ರೀತಿ ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮಗೆ ಸೌಭಾಗ್ಯವನ್ನು ಆ ತಾಯಿ ಗೌರಿ ತಂದುಕೊಡ್ತಾಳೆ ಅಂತ ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸರಳವಾಗಾದರೂ ಪರವಾಗಿಲ್ಲ, ಗೌರಿ ಹಬ್ಬವನ್ನು ಆಚರಣೆ ಮಾಡಿ. ಹಾಗೆ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು, ನಾದಿಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮವನ್ನು, ತಾಂಬೂಲವನ್ನು ಕೊಟ್ಟು ಹಾಗೆ ಬಾಗಿನವನ್ನು ಕೊಟ್ಟು ಕಳಿಸಿದ್ರೆ ನಿಮ್ಮ ಮನೆ ಅಭಿವೃದ್ಧಿ ಆಗತ್ತೆ, ಹಾಗೆ ಶ್ರೇಯಸ್ಸನ್ನು ಹೊಂದುತ್ತೆ. ಇನ್ನು ಗೌರಿ ಪೂಜೆನ ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದೂ ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಷ್ಟು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.